ಒಂದು 200 ಕೋಟಿ 300 ಕೋಟಿ ಧನಿಕರು ನಮ್ಮ ಸ್ನೇಹಿತರಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆಗೆ 2 ಗಂಟೆ 3 ಗಂಟೆ 4 ಗಂಟೆ ನಿದ್ದೆ ಮಾಡಬೇಕಾದ್ರೆ ನಿದ್ರೆ ಮಾತ್ರ ತಗೊಂಡು ನಿದ್ರೆಗೆ ಜಾರ್ತಕ್ಕಂಥ ದುಸ್ಥಿತಿ ತಂದುಕೊಂಡಿದ್ದಾರೆ. What is your problem ಅಂತ ಕೇಳಿದಾಗ my son is my problem, my daughter is my problem ಅಂತ ಹೇಳ್ತಾರೆ. ಹಾಗಾಗಿ ಪ್ರಶ್ನೆ ಇರುವಂಥದ್ದು why to live and how to live ಅಂತೇಳಿ, ಯಾಕೆ ಬದುಕಬೇಕು ಮತ್ತು ಹೇಗೆ ಬದುಕಬೇಕು ಅನ್ನೋ ಪ್ರಶ್ನೆ. ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಕು ಅಥವಾ ಮಕ್ಕಳನ್ನೇ ಆಸ್ತಿಯನ್ನು ಮಾಡಬೇಕು ಅನ್ನೋದು ಪ್ರಶ್ನೆ ಇವತ್ತು ನಮ್ಮನ್ನು ಎಲ್ಲರನ್ನು ಕಾಡ್ತಕ್ಕಂಥ ಪ್ರಶ್ನೆ ಇವತ್ತು. ನಮ್ಮ ಅಮೆರಿಕದಲ್ಲಿ ಒಂದಷ್ಟು ಜನ ಬಂಧುಗಳು ಸೆಟ್ಲ್ ಆಗಿದ್ದಾರೆ. ಅಷ್ಟೈಶ್ವರ್ಯ ಇದೆ, ಮಾನಸಿಕ ನೆಮ್ಮದಿ ಇಲ್ಲ. ಹೇಳ್ತಾರೆ, ಸಿರಿತನದ ಮಬ್ಬಿನಲ್ಲಿ ಹಾಡಿನಲಿಯುವುದಕ್ಕಿಂತ ಗುಡಿಸಲಲ್ಲಿ ಉಪ್ಪಿರದ ಗಂಜಿಲೇಸು, ಸಂತೃಪ್ತ ಪರಿಸರದಿ ಬಡತನವೇ ಆಭರಣ, ಹಣವೇ ಇಹಪರಬಲ ತಿಳಿದು ನೋಡೆನ್ನುವಂತೆ ನಮ್ಮ ಪೂರ್ವಜರು ಹಣವನ್ನು ತೃಣವಾಗಿ ಕಂಡಿರೋದಾಗಿ ಈ ರೀತಿಯ ನೆಮ್ಮದಿಯ ಬದುಕು ಸಾಧ್ಯ ಆಗಿದೆ. ಇವತ್ತು ನಮ್ಮ ಮೋಹನ್ ಆಳ್ವ ಅವರು ಖುಷಿ ಯಾಕೆ ಆಗ್ತಾರೆ ಅಂತ ಹೇಳಿದ್ರೆ, ಎಷ್ಟೇ ಎತ್ತರಕ್ಕೆ ಏರಿದ್ರು ಕೂಡ ಅವ್ರು ನೆಲ ಬಿಡಲಿಲ್ಲ. ಅವರು ಆಪರೇಷನ್ ಆದಾಗ ನಾನು ಹೋಗಿದ್ದೆ ಅಲ್ಲಿಗೆ. ಅವನು ಮೊದಲು ಮನೆಗೆ ಬಂದಾಗ ಹೇಗೆ ಕೇಳ್ತಿದ್ರು, ಸುರೇಶ ಹಿಂಗೆ ದೋಸೆ ಬೋಡ, ಇಡ್ಲಿ ಬೋಡ, ಜತ್ತು ಪೂರಿ ಬೋಡ ಅಂತ ಕೇಳೋದು. ಯಾಪಡಿ ಇದನ್ನ ಮಾಡಿದೆ ಈತ್ ಮಲ್ಲ ಆಪರೇಷನ್ ಆತಂದು ಈ ಬಕ್ಕಲ್ಲ ಅವೇನೇ ಏನೊಂದಿಲ್ಲ ಅರ್ಥ ಮಾಡು ಅಂತೇಳಿ ಹೇಳ್ತಾ ಇದ್ದೆ. ಅಂದರೆ ಇಂಥವರ ಬದುಕು ನಮಗೆ ಆದರ್ಶ ಆಗಬೇಕಂತೆ.